ಹೊಯ್ ನಮಸ್ಕಾರವೇ. ಗಾಡಿ ಬಿಡೋದಕ್ಕೆ ಜಾಗೃತಿ. ಗೊತ್ತಿದ್ದೋ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಟಚ್ ಆದ ತಕ್ಷಣ ಆತು, ಮನುಷ್ಯಗತ್ತ ಪ್ರಾಣಿಗತ್ತು ಅದು ಕಣ್ಕೊಂಡು ಹಾಗೆ ಬಿಟ್ಟಿಗೆ ಹೋಗ್ಬಿಡಿ, ಅದಕ್ಕೊಂದು ಬೆಲೆ ಇರುವುದಿಲ್ಲ. ಗಾಡಿ ಓಡಿಸೋದಿಗೆ ಒಂದು ಸ್ವಲ್ಪ ನಿಧಾನ ಓಡಿಸಿದ್ದೇವ್ರೆ ಎಲ್ಲ. ಮನಸ್ಸಿನಲ್ಲಿ ಪ್ರಾಣಿಯಲ್ಲಿ ಯಾವ್ದಾರು ಅಡ್ಡಿಲ್ಲ, ನಮ್ಗೊಂದು ಮಾನವೀಯತೆ ಅಂದ್ರೆ ನಮ್ಮ ಮನ್ಸಾಗ ಇರ್ಕಲ್ಲ. ಗಾಡಿ ಓಡಿಸೋತಿ ಹಾಗೆ ಗಾಡಿ ಹೊರತರ್ಕಿದ್ರ ಮೇಲೆ ಚೆಕ್ ಮಾಡ್ಕಣಿ, ಕಂಡೀಷನ್ ಆಗಿತ್ತ ಕಣ್ಕಣಿ. ಇಲ್ಲೊಂದು ಕಾರ್ ಕಣಿ, ಹಿಂದಿನ ಟೈರ್ ಎಷ್ಟು ಶೇಕ್ ಆತಿತ್ತಂದ್ರೆ ಬೋಲ್ಟ್ ಕಳ್ಚೋಯ್ತು ಬೇರಿಂಗ್ ಹೋಯ್ತೋ ಗೊತ್ತಿಲ್ಲ. ಮಾತ್ರ ಕಾರಾಗ ಮಕ್ಕಳೆಲ್ಲ ಇದ್ದಾಗೆ ಫ್ಯಾಮಿಲಿ ಇದ್ದಾಗಿತ್ತು. ಅವ್ರು ಹಾರ್ನಕ್ಕೆ ಹಾರ್ನಕ್ಕೆ ಸಾಕಾಯ್ತಾ. ಕಡೆಗೆ ಅವ್ರಕ್ಕಿಂತ ಮುಂದೆ ಹೋಗಿ ಗಾಡಿ ನಿಲ್ಲಿಸಿ ಟೈರ್ ಹಿಂಗೆ ಶೇಕ್ ಆತಿತ್ತಣ ಕಾಣಿ, ಗ್ಯಾರೇಜ್ ತಗೊಂಡು ಹೋಯ್ನು ಅಂತ ಹೇಳಿ ಬಂದೆ ಅವ್ರಿಗೆ. ಇವತ್ತು ನಮ್ಗೆ ಸಿಕ್ಕಿದ ಕಾಣಿ ಬರೀ ಎಮರ್ಜೆನ್ಸಿ ಡ್ರೈವರ್ ಸಿಕ್ಕದ ಕಾಣಿ. ಇಲ್ಲೊಬ್ರು ಮೇಡಮ್ ಕಾಣಿ, ಆಚೆ ಬದಿ ಓವರ್ಟೇಕ್ ಮಾಡ್ಕೊಬ್ದು, ಈಚೆ ಹಬ್ದು, ಆಚೆ ಬದಿ ಓವರ್ಟೇಕ್. ನಾವೇ ಹೆದರ್ಕಂತ ಓವರ್ಟೇಕ್ ಮಾಡಿ ಇವ್ರು ನಮ್ಮನ್ನೇ ಓವರ್ಟೇಕ್ ಮಾಡ್ಕೋತ್ರ. ಅವರು ಬೀಳೋದಲ್ದೆ ನಮ್ಮನ್ನೆಲ್ಲ ಬೀಳ್ಸೋದು ಹೆದರಿಕೆ ಶುರು ಆಯ್ತು ನಂಗೆ. ಇವತ್ತು ನಾನು ಹೊರಟದ್ದು ಕೋಟೇಶ್ವರದೊಳಗೆ ಬೀಜಾಡಿ. ಬೀಜಾಡಿ ಅಲ್ಲ ಕಲಾಚಂದನ ಟೀಮ್ ಅವ್ರದ್ದು ಲಾಸ್ಟ್ ವಾರಕ್ಕೆ ನಾಟಕ ಇತ್ತೆ. ಒಳ್ಳೆ ಮಾತ್ರ ಸೂಪರ್ ಇತ್ತು ನಾಟಕ. ನಮ್ಮ ಕಲಾವಿದರೆಲ್ಲ ಅದರಲ್ಲೇ ಇಪ್ಪದ, ಅವರೆಲ್ಲ ಮಾತಾಡ್ಸಿ ಹಂಗೆ ಪ್ರೋಗ್ರಾಮ್ ಕಣ್ಕಪ್ಪ ಅಂದೇಳಿ ಹೊರಟದ್ದು.
ಇವ್ರು ಯಾರು ಈಗ? ಸೌಕರ್ ಈಗ ಮಾವಿನಕಟ್ಟೆ ಮಾಡಿದಾಗಿತ್ತು, ಮೊದಲು ಸೌಕರ್ ಮಾಡಿದಾಗಿತ್ತು.
ಹೌದು.
ಸ್ತ್ರೀವೇಷ.
ಕಲಾವಿದ್ರ ಜೀವನ ಅಲ್ಲ ಕಣಿ. ಇವತ್ತು ಇಲ್ಲಿ ವೇಷ ಮಾಡ್ರೆ ನಾಳೆ ಎಲ್ಲಿ ವೇಷ ಮಾಡ್ತಾರೆ ಗೊತ್ತಿರೋದಿಲ್ಲ. ಅದು ಈ ಮಕ್ಕಳಿಗೆಲ್ಲ ವೇಷ ಮಾಡೋದು ಸಾಹಸ. ವೇಷ ಮಾಡ್ರೆ ಚಂದವೇ ಬೇರೆ ಕಣಿ.
ನೀಡಿ ಗೌರವಿಸುವಂತೆ ವಿನ್ನವಿಸಿಕೊಳ್ಳುತ್ತೇನೆ.
ನಿನ್ನ ಅಣ್ಣನ ಸೈಕಿಲ್ಲ? ನಿನ್ನ ಡ್ಯಾನ್ಸ್ ಲೈಕಿತ್ತಾ?
ಬನ್ನಿ ಸರ್.
ಹಾಂ, ನೀ ಮಾಡಿದ್ಯಾ? ಅಣ್ಣಂದು ಒಳ್ಳೆ ಇಲ್ಲ ಎಂದಕ್ಕೆ?
ಅದು ಲಾಸ್ಟ್ ಲಾಸ್ಟ್ ಒಳ್ಳೆ ಹಬ್ದಿಲ್ಲ.
ಒಬ್ರು ಕಾಣಿ, ಇವ್ರ ಡ್ಯಾನ್ಸ್ ಒಳ್ಳತ್ತಮ್ರ, ಅಣ್ಣನ ಡ್ಯಾನ್ಸ್ ಒಳ್ಳಾತಿಲ್ಲಮ್ರ ಇವ್ರಿಗೆ. ಮಕ್ಕಳದ್ದು ಡ್ಯಾನ್ಸ್ ಆಡ ನಾಟಕ ಎಲ್ಲ ಕಾಂತ ಕೂತ್ಕೊಂಡ್ರೆ ಟೈಮ್ ಮಧ್ಯೆ ಗೊತ್ತಲ್ಲ. ನಮಗೂ ಹಂಗೆ ಆಗಳಿಗೆ ಸ್ಟೇಜ್ ಹತ್ತಿ ಡ್ಯಾನ್ಸ್ ಮಾಡ್ಕೊಳೋದೆಲ್ಲ ನೆನಪಾಯ್ತು ಒಂದ್ಸಲಿ. ನಮ್ಮ ಕಲಾವಿದರು ರೆಡಿ ಆತಿದ್ರೆ ಮೇಕಪ್ ಮಾಡ್ಕಿದ್ರು ಮೊದಲೇ ಗುರ್ಸಿಕ್ಕತ್ತ. ಮೇಕಪ್ ಮಾಡ್ರೆ ಯಾರನ್ನು ಗುರ್ಸಿಕ್ಕುದಿಲ್ಲ ಕಣೆ ಅವ್ರನ್ನ.
ಬಾರೆ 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 ನನ್ನ ನಾನು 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 ನಿನ್ನ.
ಕಂಡ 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 ಕಂಡ.
ಶಿವಮ್ ಡ್ಯಾನ್ಸ್ ಕ್ರೀವ್ ಅವ್ರದ್ದು ಡ್ಯಾನ್ಸ್ ಆರ್ಕೆಸ್ಟ್ರಾ ಸಖತ್ ಐತ್ ಮಾತ್ರ. ಅವ್ರದ್ದೆಲ್ಲ ಪ್ರೋಗ್ರಾಮ್ ಹೋಗ್ಕು ನಮ್ಮ ಕಲಾಚಂದನದ ಲಾಸ್ಟ್ ವಾರ ನಾಟಕ ಶುರು ಆಯ್ತು ಕಣಿ.
ಎಂತ ವಿಂಡ ಬ್ಲೌಸ? ವಿಂಡ ಅಲ್ಲ, ಇದು ನಿನ್ ಪಿಂಡ. ನಿನ್ ಹೆಂಡತಿ ಹತ್ರ ಕಿಸ್ ಹಾಕೊಂಡ ಕುಂಡಿ ಕಿಸ್ಕ ಹಾಕ್ತ.
ಒಂದು ಇಸ್ತ್ರಿ ಅಂಗಡಿ ಮಾಡಿಕೊಟ್ಟು ಅದು ಮಾಡುದಿಲ್ಲಲ್ಲ ನೀನು. ನೀನು ಎಂತ ಗೊಬ್ಬರ ಅನ್ಕೋ.
ಲೇಡೀಸ್ ಗೆಟಪ್ ಅಪ್ಪ ಕೇಳೋದಲ್ಲ, ಇದೆಂತ ನಿಮ್ದು?
ಲೇಡೀಸ್ ಗೆಟಪ್ ಆಯ್ತು, ಹಂಗ ಆತಿಲ್ಲ ನಂಗೆ, ಅದೇ ರಗಳೆ ಆತಿತ್ತಿಲ್ಲ.
ನಿಮ್ ವೇಷ ಎಷ್ಟು ಜನ ಫಿದಾ ಇರ್ ಗೊತ್ತಿತ್ತಾ?
ಇಲ್ವಾ?
ಸುಮ್ಮ.
ಹಾ?
ಕೊನೆ ತೀರ್ಮಾನ ಅಂತ ಈಗ.
ಹಂಗಾರೆ ನಂದು ಒಂದು ತೀರ್ಮಾನ ಇತ್ತು ಕೇಳ. ಅಣ್ಣ, ಕೊಡುದ್ರ ದಿನ ಒಂದು ಕ್ವಾರ್ಟರ್ ಒಂದು 90 ಎಕ್ಸ್ಟ್ರಾ ಕೊಡ್ತೀನಿ.
ದೇವ್ರನಿಗೂ.
ದೇವ್ರಣಿಗೂ.
ನಮ್ಮ ಕಲಾವಿದ್ರ ಎನರ್ಜಿ ಕಂಡ ಕೆಳಗಿದ್ದ ಮಕ್ಕಳೆಲ್ಲ ಸ್ಟೇಜ್ ಮೇಲೆ ಬಂದ್ಕೊಂಡು ಶುರು ಮಾಡುದು ಕಣಿ. ಕಲಾವಿದ್ರೆಲ್ಲ ಸ್ಟೇಜ್ ಹತ್ರ ಬಂದು ಕೇಳ್ಕ ಅವ್ರ ಕೆಲಸ ಮನೋರಂಜನೆ, 100% ಮನೋರಂಜನೆ ಕೊಟ್ಟೆ ಕೊಡ್ತಾರೆ. ಹಾಗೆ ಕಲಾಚಂದನ ಬೀಜಾಡಿ ಗೋಪಾಡಿ ಅವ್ರದ್ದೆಲ್ಲ ನಾಟಕ ಬೇಕಿದ್ರೆ ಈ ನಂಬರ್ ಇತ್ಕಣಿ, ಇದು ಬುಕ್ಕಿಂಗ್ ಮಾಡಿ ಕಾಲ್ ಮಾಡಿ ಮಾತಾಡ್ಲಕ್ಕ.